ಲಂಚ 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 ಲಂಚ, ಭ್ರಷ್ಟಾಚಾರ, ಕಪಟತನದಿಂದ ತುಂಬಿ ತುಳುಕುತ್ತದೆ ಈ ಇಪ್ಪತ್ತೊಂದನೇ ಶತಮಾನದ ಕಂಪ್ಯೂಟರ್ ಯುಗ. ಹಣ ಎಂದರೆ ಹೆಣದಂತೆ ಬಾಯಿ ಬಿಡ್ತಿರೋ ನೀಚ ರಾಜಕಾರಣಿಗಳು. ಸರಕಾರಿ ಕೆಲಸ ದೇವರ ಕೆಲಸ ಎಂದು ತಿಳಿಯದೆ ಲಂಚ ಎನ್ನುವ ಏಸಿಗೆ ತಿನ್ನುವ ದುಷ್ಟ ಅಧಿಕಾರಿಗಳ ಕೈಯಲ್ಲಿ ತುಂಬಿ ತುಳುಕುತ್ತದೆ. ಈ ಸಮಾಜದಲ್ಲಿ ನನ್ನಂತ ನಿಷ್ಠಾವಂತ ಯುವಕನಿಗೆ ಚಪ್ಪಡಿಗಲ್ಲು ಎಳೆಯುತ್ತಿದ್ದಾರೆ. ಅಂತ ಭ್ರಷ್ಟ ನನ್ನ ಮಕ್ಕಳನ್ನು ಹಣ ಎಂದರೆ ಹೆಣದಂತೆ ಬಾಯಿ ಬಿಡ್ತಿರುವ ಈ ಸಮಾಜದಲ್ಲಿ ನಾನು ಕಷ್ಟಪಟ್ಟು ಓದಲೇಬೇಕು. ಓದಿ ದೊಡ್ಡ ಅಧಿಕಾರಿಯಾಗಿ ಎಲೇ ವಿಧಿ, ಎಂತ ಪರಿಪರಿಯಾಗಿ ಹೆಜ್ಜೆ ಹೆಜ್ಜೆಗೂ ಹಟ್ಟ ಬರುತ್ತಿರುವೆ. ಈ ಅನಾಥ ಸಂತೋಷನ ಬಾಳಿನಲ್ಲಿ ಚಿಕ್ಕಂದಿನಿಂದಲೇ ನನ್ನ ತಂದೆ ತಾಯಿಗಳನ್ನು ಕಿತ್ತಿಕೊಂಡೆ. ನಾನೊಬ್ಬ ದೊಡ್ಡ ಅಧಿಕಾರಿನಾಗಬೇಕೆಂದು ಅವರಿವರ ಮನೆಗೆ ಪೇಪರ್ ಹಾಕಿ ಇಲ್ಲಿವರೆಗೆ ಕಲಿಯುತ್ತಿದ್ದ ಜೀವನ ನೂಕಿದೆ. ಪ್ರತಿ ಒಂದು ಪರೀಕ್ಷೆಗಳಲ್ಲಿ ರ್ಯಾಂಕ್ ಪಡೆದು ಕೆಲಸವಿಲ್ಲದೆ ನಿರುದ್ಯೋಗಿಯಾಗಿ ತಿರುಗುವಂತಹೈತೆ ನನ್ನ ಬಾಳು. ಹಣ ಎಂದರೆ ಹೆಣ ಕೂಡ ಬಾಯಿ ಬಿಡುತ್ತಿರುವ ಈ ಸಮಾಜದಲ್ಲಿ ನನ್ನಂತ ಬಡಪಾಯಿಗಳಿಗೆ ನೌಕರಿ ಸಿಗುವುದಾದರೂ ಹೇಗೆ ದೇವಾ, ಹೇಗೆ?
Hi Santosh.
Hello Lakshmana.
ಏನು ಸಂತೋಷ, ಇಂದು ನಿನ್ನ ಪ್ರಯಾಣ ಬೆಂಗಳೂರಿನವರೆಗೆ ಬಂದಿದ್ಯಲ್ಲ?
ನನ್ನ ಇಂಟ್ರು ಫೇಲಾದ ವಿಷಯ ಇವನಿಗೆ ತಿಳಿಸಿದರೆ ನನಗಿಂತಲೂ ಹೆಚ್ಚು ನೊಂದುಕೊಳ್ಳುತ್ತಾನೋ ಏನೋ. ಬೇಡ, ಇವನಿಗೆ ತಿಳಿಸುವುದೇ ಬೇಡ.
ಯಾಕೆ ಸಂತೋಷ್ ಮೌನವಾಗಿ ನಿಂತ ಬಿಟ್ಟಿ? ಏನಾದರೂ ಕೆಲಸವಿತ್ತೇ?
ಏನಿಲ್ಲ ಕಣೋ, ಹಾಗೆ ಸುಮ್ಮನೆ ಬಂದಿದ್ದೆ.
ನೀನು ನಿರಾಶತನವಾಗಿ ಮಾತನಾಡುವುದನ್ನು ನೋಡಿದರೆ ನನ್ನಿಂದ ನೀನು ಏನೋ ಮುಚ್ಚಿಡ್ತಿದ್ದೀಯಾ?
ನಿನ್ನಿಂದ ಮುಚ್ಚಿಡುವಂತ ವಿಷಯ ನನ್ನಲ್ಲಿ ಏನಿದೆಯೋ ಮಿತ್ರ?
ಹಾಗಿದ್ದರೆ ಹೇಳು, ನನ್ನ ಕೈಲಾದಷ್ಟು ಸಹಾಯ ಮಾಡುತ್ತೇನೆ.
ಇಂದು ಸೈನಿಕ ಹುದ್ದೆಗೆ ಡೈರೆಕ್ಟ್ ಆಗಿ ಭರ್ತಿಗಳಿದ್ದವು. ಭರ್ತಿ ಕೊಡಲು ಬಂದಿದ್ದೆ. ಎಲ್ಲಾ ಪರೀಕ್ಷೆಗಳಲ್ಲಿ ಪಾಸಾದ ನನಗೆ ಆರ್ಡರ್ ಕೊಡುವುದನ್ನು ಬಿಟ್ಟು ವಸೂಲಿಯ ಮುಖಾಂತರ ಬೇರೆಯವರಿಗೆ ಆರ್ಡರ್ ಕೊಟ್ಟರು ಲಕ್ಷ್ಮಣ, ಬೇರೆಯವರಿಗೆ ಆರ್ಡರ್ ಕೊಟ್ಟರು.
ಆದದ್ದು ಆಯಿತು ಸಂತೋಷ್, ಅದನ್ನೇನು ಮನಸ್ಸಿಗೆ ಹಚ್ಚಿಕೊಳ್ಳಬೇಡ. ಮುಂದೆ ಏನು ಮಾಡಬೇಕೆನ್ನುವುದರ ಬಗ್ಗೆ ಯೋಚನೆ ಮಾಡು.
ಮುಂದೇನು ಯೋಚನೆ ಮಾಡುವುದು ಲಕ್ಷ್ಮಣ? ಈ ಹಾಳಾದ ನೌಕರಿ ಹುಡುಕಲು ತಿರುಗಿ ತಿರುಗಿ ನನ್ನ ಜೀವನವನ್ನು ಬೇಸರವಾಗಿದೆ. ಅದಕ್ಕೆ ಈ ಹಾಳಾದ ಸರ್ಟಿಫಿಕೇಟ್ ಅನ್ನು
ಅರಿದು ಹಾಕಬೇಕೆಂದು ಮಾಡಿರುವೆಯಾ ಮುಚ್ಚಪ್ಪ? ನೌಕರಿ ಸಿಗುದಿಲ್ಲವೆಂದು ಆವೇಶದಲ್ಲಿ ಸರಿಪಿ ಟಿಕೆಟು ಹರಿದು ಹಾಕಿದರೆ ನಿನಗೆ ನೌಕರಿ ಸಿಗುವುದೆಂದು ತಿಳಿದಿರುವೆಯಾ? ಬಿಟ್ಟು ಬಿಡು ನಿನ್ನ ಹಠವನ್ನು.
ಮತ್ತೇನು ಮಾಡುವುದು ಲಕ್ಷ್ಮಣ? ಚಿಕ್ಕಂದಿನಿಂದಲೇ ನಮ್ಮಂತ ಬಡ ಮಕ್ಕಳು ಶಾಲೆ ಕಲಿಯುವುದರ ಬದಲು ಕೂಲಿ ಕೆಲಸ ಮಾಡಿ ಬದುಕಿದರೆ ಇಂದು ನಮಗೆ ಈ ಹಾಳಾದ ನೌಕರಿ ಹುಡುಕುವ ಕಷ್ಟ ಬರುತ್ತಿರಲಿಲ್ಲ.
ನೋಡು ಸಂತೋಷ್, ನೌಕರಿ ಎನ್ನುವ ಪದ ಪೇಟೆಯಲ್ಲಿ ಸಿಗುವ ವಸ್ತುವಲ್ಲ. ನೌಕರಿ ಮಾಡುವ ಯೋಗ ನಮ್ಮ ದೈವದಲ್ಲಿ ದೈವದಲ್ಲಿದ್ದರು ಅದು ಬಂದೇ ಬರುತ್ತದೆ. ನೀನೇನು ಚಿಂತಿಸಬೇಡ.
ಹೋಗ್ಲಿ ಬಿಡು ಲಕ್ಷ್ಮಣ, ನನ್ನ ಇಂಟ್ರು ಫೇಲಾದ ಸಂಕಟದಲ್ಲಿ ನೀನೇಕೆ ಬೆಂಗಳೂರಿಗೆ ಬಂದಿರುವೆ ಎನ್ನುವುದು ಕೇಳುವುದೇ ಮರೆತು ಹೋಯಿತು.
ನಮ್ಮಿಬ್ಬರ ಮಾತಿನ ಚಕಮಕಿಯಲ್ಲಿ ನಾನು ಬೆಂಗಳೂರಿಗೆ ಯಾತಕ್ಕಾಗಿ ಬಂದಿದ್ದೇನೆಂದು ಹೇಳುವುದು ಮರೆತೇ ಹೋಯಿತು. ನಂದು ಕೂಡ ಪೇಸ ಎಂಟ್ರಿ ಇತ್ತು ಸಂತೋಷ, ಎಂಟ್ರಿ ಕೊಡಲು ಬಂದಿದೆ.
ಇಂದು ಪಿ ಎಸ್ I interview ಏನಾಯ್ತು ಲಕ್ಷ್ಮಣ?
ಭರ್ತಿಯಲ್ಲಿ ಎಂಟ್ರಿನಲ್ಲಿ ಪಾಸಾದೆ, ಆರ್ಡರ್ ಕೂಡ ಕೊಟ್ಟಿದ್ದಾರೆ.
Congratulation Lakshmana, ಕಂಗ್ರಾಚುಲೇಷನ್. ನನಗೆ ನೌಕರಿ ಸಿಗದಿದ್ದರೂ ಕೂಡ ನನ್ನ ಮಿತ್ರನಾದ ನಿನಗೆ ನೌಕರಿ ಸಿಕ್ಕಿತ್ತಲ್ಲ, ಅದೇ ನನಗೆ ತುಂಬಾ ಸಂತೋಷ. ಇರಲಿ, ನಿಮ್ಮೂರಿನಲ್ಲಿ ನನ್ನ ತಂಗಿ ಸುವರ್ಣ ಹೇಗಿರುವಳು?
ನಿಮ್ಮ ತಂಗಿ ಚೆನ್ನಾಗಿದ್ದಳು. ನಿನ್ನ ತಂಗಿಯ ಗಂಡನಾದ ನಮ್ಮ ಅಣ್ಣ ಬಸವಂತನು ಕೂಡ ಚೆನ್ನಾಗಿದ್ದನು.
ಲಕ್ಷ್ಮಣ, ಬೆಂಗಳೂರಿನಲ್ಲಿ ನಿಮ್ಮಣ್ಣ ಭೇಟಿಯಾಗಿದ್ದ, ಆರಾಮದಿಂದ ಇರುವೆನೆಂದು ನನ್ನ ತಂಗಿ ಸುವರ್ಣಳಿಗೆ ತಿಳಿಸು.
ನನ್ನ ಜೊತೆ ನಮ್ಮೂರಿಗೆ ನಡಿ ಸಂತೋಷ್, ನಿನ್ನ ತಂಗಿಯನ್ನು ನೋಡಿಕೊಂಡು ಹೋಗುವಂತಿ.
ಲಕ್ಷ್ಮಣ, ಊರಲ್ಲಿ ಬಹಳ ಕೆಲಸವಿದೆ, ಒಂದು ದಿನ ಟೈಮ್ ಸಿಕ್ಕಾಗ ಬರುತ್ತೇನೆ.
ಹಾಗಾದರೆ ಹೋಟೆಲಲ್ಲಿ ಹೋಗಿ ಟೀ ಕುಡಿದುಕೊಂಡು ಹೋಗುವಂತಿ ನಡಿ.
ಆಯ್ತು.